R C B colour ಅಂತ ಏನ್ ಹೇಳ್ತಿದ್ರು, ಗೋಲ್ಡನ್ ವಿತ್ ರೆಡ್, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೊಂದು ಒಳ್ಳೆ ಕೆಲಸ ಏನ್ ಮಾಡಿದ್ರು ಗೊತ್ತಾ ಈ ಸತಿ Royal Enfield ಅವರು ತಲೆ ಉಪಯೋಗಿಸಿದ್ದಾರೆ.
And we have uh, Big Bang Biker Raghavendra who will be unveiling. Please come, please welcome both of them.
Okay so guys, ನೀವು ನಾನು ಅನ್ವೇಲ್ ಮಾಡಿರೋದು ಆಲ್ರೆಡಿ ನೋಡಿದ್ದೀರಾ. ಬಟ್ ನಾನು ಈ ಗಾಡಿನ ಈ ಪೋಡಿಯಮಿಂದ ಇಳಿಸ್ಬಿಟ್ಟು ಗ್ರೌಂಡ್ ಕ್ಲಿಯರೆನ್ಸ್ ತೋರಿಸೋಣ ಅಂತ ಅನ್ಕೊಂತಾ ಇದ್ದೆ. ಫಸ್ಟ್ ಸ್ಟಾರ್ಟ್ ಈ ಗಾಡಿ ನಾನೇ ಮಾಡ್ತಿರೋದು. Guerrilla nice. So ನಿಮ್ಗೆ ಸೇಮ್ Himalayan ಕ್ಲಸ್ಟರ್ ಥರನೇ ಕಾಣಿಸ್ಬೋದು. ಸೇಮ್ ಆ sherpa engine four fifty C C grunt ತುಂಬ ಚೆನ್ನಾಗಿದೆ ನೋಡಿ ಇಲ್ಲಿ. ಇದನ್ನೇ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದು. ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಇದೆ ಗಾಡೀಲಿ, ತುಂಬ ಟಾರ್ಕಿ ಗಾಡಿ. ವೆಲ್ ಎನಿವೇಸ್ ತೊಗೊಂಡೋಗ್ಬಿಟ್ಟು ನೋಡೋಣ ಬನ್ನಿ. ಓಹೋ ಹೋ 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 ಗಾಡಿ ಎತ್ತಿದ್ರೆ ಸಾಕು ಫುಲ್ಲು ಟಾರ್ಕಿ ಆಗಿರೋದು. ಸಿ ಸೇಮ್ ಇವರು ಫಾರ್ಟಿ ಫಾರ್ಟಿ ಸ್ಪೆಕ್ ಮಾಡ್ಕೊಂಡಿದ್ದಾರೆ ನೋಡಿ, ಅಮೇಸಿಂಗ್. ಗಾಡಿ ಬೇರೆ ತುಂಬ light, one eighty six K Gs, beautiful. ನೋಡಿ, ಕಣ್ಣು ಮುಚ್ಚಿ ಕಣ್ಣು ತೆಗಿಯೋ ಅಷ್ಟರಲ್ಲಿ ಆರಾಮಾಗಿ ಏಯ್ಟಿ ನೈಂಟಿ ಹಂಡ್ರೆಡ್ ಹೊಟ್ಟೋಗ್ತಾ ಇದೆ. ಅದೇ ಹೇಳ್ತಿರೋದು, ತುಂಬ ಟಾರ್ಕ್ ಇರೋದ್ರಿಂದ ನಿಮ್ಮದು ಝೀರೋ ಟು ಹಂಡ್ರೆಡ್ ಏನೋ ಬೇಗ ಆಗ್ಬಿಡುತ್ತೆ. ಅದಾದ್ಮೇಲೆ ಟಾಪ್ ಸ್ಪೀಡ್ ಎಲ್ಲ ನೀವು ಬೇರೆ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಸದ್ಯಕ್ಕೆ ನಾನಿದು ಇನಿಷಿಯಲ್ ಇಂಪ್ರೆಷನ್ನು ಮತ್ತು ಓಡಿಸೋದಕ್ಕೆ ಹೆಂಗಿದೆ ಅಂತ ತಂದಿರೋದು. ಫ್ರಂಟು ಮತ್ತು ರೇರ್ ಎರಡು ಶೋವಾ ಆಗಿರೋದ್ರಿಂದ ಆ ಸಸ್ಪೆನ್ಷನ್ ಲೆವೆಲೇ ಬೇರೆ. ಡಿಫ್ರೆನ್ಸಸ್ ಏನು ಅಂತ ಅನ್ಕೋಬೋದು ನೀವು. ಇದರಲ್ಲಿ Himalayan ಇಂಜಿನ್ ಇದೆ, ಪ್ಲಸ್ Himalayan ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮಾತ್ರ ಇದೆ. Rest of the thing, the chassis ಇರ್ಬೋದು, fuel tank, rest of the design, suspension, brakes, ಇದು ಎಲ್ಲದರಲ್ಲೂ ನಿಮಗೆ ಡಿಫ್ರೆನ್ಸ್ ಕಾಣಿಸೇ ಕಾಣಿಸುತ್ತೆ. ಆ್ಯಂಡ್ ಅದು ಓಡಿಸೋದಕ್ಕೂ ಇದು ಓಡಿಸೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ನೋಡಿ. ಏಯ್ಟಿಗೆ ನೋಡಿ ರಪಾರ್ ಅಂತ ಹೊಟ್ಟೋಗುತ್ತೆ. Braking is amazing ನೋಡಿ, ಎಷ್ಟು ಕಾನ್ಫಿಡೆನ್ಸ್ ಇದೆ.
ಎಂಥ ಸಂದಿಲ್ ಕೂಡ ಆರಾಮಾಗಿ ಗಾಡಿನ ತೋರಿಸ್ಕೊಂಡು ಕರ್ಕೊಂಡು ಹೋಗ್ಬೋದು. ನ್ಯೂಟ್ರಲ್ ಫೈಂಡ್ ಮಾಡೋದು ತುಂಬ ಈಸಿ ಇತ್ತು. ಸೊ ಏನು ಅಂತ ಹೇಳಿದ್ರೆ ಇದರಲ್ಲಿ ನೀವು ಮೋಡ್ಸ್ ಕೂಡ ಚೇಂಜ್ ಮಾಡ್ಕೋಬೋದು. ಸದ್ಯಕ್ಕೆ ನೋಡಿ ರೈಡರ್ ಮೋಡು ಪರ್ಫಾರ್ಮೆನ್ಸ್ ಇದೆ, ಈಕೋ ಮೋಡ್ ಇದೆ, ಇದು ಎರಡೇ ಮೋಡ್ ಇರೋದು. ನಾನು ಈಕೋ ಮೋಡಲ್ಲಿ ಓಡಿಸ್ಬಿಟ್ಟು ತೋರಿಸ್ತೀನಿ. I guess there be some difference. Okay, ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಲ್ಯಾಗ್ ಇದೆ. ಈಕೋ ಮೋಡ್ ಅಂತ ಹೇಳಿದ್ರೆ ಬೇಸಿಕ್ಲಿ ನಿಮಗೆ ಮೈಲೇಜ್ ಚೆನ್ನಾಗಿ ಬರಬೇಕು ಅಂತ ನೀವು ನೋಡೋದು. ಆ ಪೋರ್ಷ್ ನಾಯ್ಸ್ ಮೋಡ್ಸ್ ಚೇಂಜ್ ಮಾಡೋದು ಎಷ್ಟು ಈಸಿ ನೋಡ್ತಾ ಇದ್ದೀರಾ ಇಲ್ಲಿ. ಇಲ್ಲೊಂದು ಮೋಡ್ ಬಟನ್ ಇದೆ, ಪರ್ಫಾರ್ಮೆನ್ಸ್, ಈಕೋ ಪರ್ಫಾರ್ಮೆನ್ಸ್ ನೋಡೋಣ ಬನ್ನಿ. ಓ, ಪರ್ಫಾರ್ಮೆನ್ಸ್ ಮೋಡಲ್ಲಿ ಕ್ವಿಕ್ಕಾಗಿ ಇಳಿಯುತ್ತೆ, ಲ್ಯಾಗ್ ತುಂಬ ಕಡಿಮೆ ಇದೆ. ನಂಗೆ ಆ ಪೋರ್ಷಿಂದನೇ ಹೋಗ್ಬಿಟ್ಟು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತಾ ಇದೆ, ಬಟ್ ವೀಡಿಯೋ ಮಾಡೋದಾ ಪೋರ್ಷ್ ನೋಡೋದಾ ಅಂತ ನಂಗೆ ಗೊತ್ತಾಗಲ್ಲ. ಸಿ ನೋಡ್ತಿದ್ದೀರಲ್ಲ, the revving pattern in performance mode is much better. ನೀವು ಬರೀ ಸಿಟಿ ಪರ್ಪಸ್ಗೆ ಓಡಿಸ್ಬೇಕು ಅಂತ ಹೇಳಿದ್ರೆ ನೀವು ತೆಗೆದ್ಬಿಟ್ಟು ನೀಟಾಗಿ ಈಕೋ ಮೋಡಲ್ಲಿ ಓಡಿಸ್ಬೋದು. ನಿಮ್ಗೆ ಯಾವಾಗ ಯಾವಾಗ ಅದು ಥ್ರಿಲ್ ಬೇಕು ಅಂತ ಓಡಿಸ್ಬೇಕು, best thing to do is performance. ನೋಡಿ, ಇದೇ ಹೇಳ್ತಿರೋದು, ಬ್ಯೂಟಿಫುಲ್. ಸಿ ನಿಮ್ಗೆ ಈ ಥರ ಚಿಕ್ಕ ರೋಡಲ್ಲಿ ಓಡಿಸ್ಬಿಟ್ಟು ತೋರಿಸಿದ್ರೇನೆ ನಿಮ್ಗೆ ಅದ್ರ ಡಿಫ್ರೆನ್ಸ್ ಗೊತ್ತಾಗೋದು. ಸೊ ನೋಡಿ, ಇದನ್ನ ನೀವು ಫುಲ್ ಟಾಪ್ ಸ್ಪೀಡ್ ಹೊಡಿತೀನಿ ಅಂತೆಲ್ಲ ನೋಡೋದಲ್ಲ ಇಂಜಿನ್ ಇದು. It's torquey, forty B H P, forty torque, ಅದ್ರಲ್ಲಿ ಅರ್ಥ ಮಾಡ್ಕೋಬೇಕು. ನೈಸ್. ಓಹೋ ಹೋ ಹೋ, ಬಿ ಎಮ್ ಡಬ್ಲ್ಯೂ ಈ ಕಂಪನಿದು ಇವಾಗ ಸದ್ಯಕ್ಕೆ ಮೇನ್ ಕಾಂಪಿಟೇಟರು ಹೋಂಡಾ ಇಲ್ಲಿ ಬಂದಿದೆ. ನೋಡಿ ಇಲ್ಲಿ ನಾನು ತೋರಿಸ್ತೀನಿ ಫಿಲ್ಟರ್ ಮಾಡಿಬಿಟ್ಟು. ನಾನು ಇದೇ ಹೇಳಿದ್ದು ನೋಡಿ, ಟರ್ನಿಂಗ್ ರೇಡಿಯಸ್ ಅಂತೂ ನೆಕ್ಸ್ಟ್ ಲೆವೆಲ್ ಚೆನ್ನಾಗಿದೆ. ಇವಾಗ ಹೆಂಗೆ ಅಂತ ಹೇಳಿದ್ರೆ, ನಾನು ಲಾಸ್ಟ್ ಟೈಮು ಹಿಮಾಲಯನ್ ತೊಗೊಂಬಂದಾಗ ಪ್ರತಿಯೊಬ್ಬರು ರೈಡರ್ಸ್ ಕುತ್ಕೊಂಡಾಗ ಗಾಡಿ ಮೇಲೆ ಫೀಲ್ ಹೆಂಗಿರುತ್ತೆ ಅಂತ ಡಿಫ್ರೆನ್ಸ್ ತೋರಿಸಿದ್ದೆ. ಈ ಸತಿ ಗುಡ್ಡೆ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ ಜನರನ್ನ, ಎಲ್ಲರೂ Instagram ತೋರಿಸ್ತೀನಿ, ಅವ್ರು ಒಬ್ಬೊಬ್ರು ಕುತ್ಕೊಂಡ್ರೆ ಹೆಂಗ್ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು. ಈ ಸನ್ಲೈಟ್ ಅಲ್ಲಿ ಈ ಬ್ಲ್ಯಾಕ್ ಕಲರ್ ಕ್ಲೀನ್ ಅಂದ್ರೆ ಕ್ಲೀನ್ ಆಗಿ ಕಾಣಿಸ್ತಾ ಇದೆ ಇವಾಗ. ಇದನ್ನ ಪ್ಲಾಯಾ ಬ್ಲ್ಯಾಕ್ ಅಂತ ಅವ್ರ ಹೆಸರು ಕೊಟ್ಟಿದ್ದಾರೆ. ಸೊ ನೋಡಿ, ಲೋ ವೇರಿಯಂಟ್ ಇರಲಿ, ಮಿಡ್ ವೇರಿಯಂಟ್ ಇರಲಿ, ಟಾಪ್ ವೇರಿಯಂಟ್ ಇರಲಿ, ಕಲರ್ ಇಂದಾನೇ ಡಿಫ್ರೆನ್ಸ್ ಇರೋದು. ಆನ್ ರೋಡ್ ಪ್ರೈಸ್ ಕೂಡ ಅಷ್ಟೇನೆ, ಇಂಟ್ರೊಡಕ್ಟರಿ ಪ್ರೈಸ್ ಅಲ್ಲಿ ತ್ರೀ ಪಾಯಿಂಟ್ ಒನ್ ಏಯ್ಟ್ ಇಂದ ತ್ರೀ ಪಾಯಿಂಟ್ ತ್ರೀ ಏಯ್ಟ್ ಇದೆ. ನೀವು ಬಂದು ನೋಡಿದಾಗ ಚೇಂಜಸ್ ಆಗ್ಬೋದು. ಇನ್ನೊಂದು ಒಳ್ಳೆ ಕೆಲಸ ಏನ್ ಮಾಡಿದ್ರು ಗೊತ್ತಾ, ಈ ಸತಿ ರಾಯಲ್ ಎನ್ಫೀಲ್ಡ್ ಅವರು ತಲೆ ಉಪಯೋಗಿಸಿದ್ದಾರೆ. ಅವ್ರಾಗವ್ರೆ ಒಳ್ಳೆ ಇಲ್ಲಿ ಗಾರ್ಡ್ ಕೊಟ್ಟಿದ್ದಾರೆ, ರೇಡಿಯೇಟರ್ ಗಾರ್ಡ್ ಕೂಡ ಕೊಟ್ಟಿದ್ದಾರೆ, ಎರಡು ಕಡೆ ಕೊಟ್ಟಿದ್ದಾರೆ. ಮತ್ತೆ ಫಿಟ್ಟಿಂಗ್ ನೋಡಿ, ತುಂಬ ಕ್ಲಾಂಪ್ಸ್ಗಳು ಹಾಕ್ಬಿಟ್ಟು ನೀಟಾಗಿ ಫಿಟ್ ಮಾಡಿದ್ದಾರೆ ಎಲ್ಲ ಕಡೆ. ಸೊ that ನೀವು ಆಫ್ಟರ್ ಮಾರ್ಕೆಟ್ ಹಾಕ್ಸೋದೇ ಬೇಕಾಗಿಲ್ಲ, ನೀವು ಅದ್ರ ಟೆನ್ಷನ್ ತೊಗೊಳೋದು ಬೇಕಾಗಿಲ್ಲ. ಆಮೇಲೆ Royal Enfield ಮೇಲೆ ಏನು ಅಲಿಗೇಷನ್ ಆಗದೆ ಇರಲಿ ಅನ್ನೋ ಥರ ಮಾಡ್ಕೊಂಡಿದ್ದಾರೆ, which is a good initiative. But ನೋಡೋಣ, ಒಬ್ಬ ಓನರು ಓಡಿಸ್ಬಿಟ್ಟು ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಅವ್ರಿಗೊಂದು ಗಾಡಿ ಬಗ್ಗೆ ಗೊತ್ತಾಗೋದು. ಗಾಡಿ ತುಂಬ ಚಿಕ್ಕದು. <laughs> ಸೊ ನಾನು ಅದನ್ನ Instagram ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಹೋಗೋಣ ಬನ್ನಿ. ನನ್ನ ಫ್ರೆಂಡ್ಸ್ ಒಂದು ಎಂಟು ಜನ ಕಾಯ್ತಾ ಇದ್ದಾರೆ, ಒಬ್ಬೊಬ್ಬರನ್ನು ಕೂರಿಸ್ಬಿಟ್ಟು ತೋರಿಸ್ತೀನಿ. ಸೊ ಇದು ಮಂಜು ಅಂತ ಅಂದ್ಬಿಟ್ಟು ಟಿ ವಿ ಎಸ್ ರಾನಿನ್ ರೈಡರ್. ಇವ್ರು ಆಲ್ರೆಡಿ Instagram ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಇವಾಗ ನಾನು ಅವ್ರಿಗೆ ಏನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಗಾಡಿ ಒಂದು ನಿಮಿಷ ನಿಲ್ಲಿಸಿ, ಗೊರಿಲ್ಲಾ ಫೋರ್ ಫಿಫ್ಟಿ ಓಡಿಸ್ಬಿಟ್ಟು ತೋರಿಸಿ. ಏನಕ್ಕಂದ್ರೆ ಗಾಡಿ basically same, but power difference definitely ಇದೆ, ಕಾಂಪೊನೆಂಟ್ ಡಿಫ್ರೆನ್ಸ್ ಡೆಫಿನೆಟ್ಲಿ ಇದೆ. ಇವ್ರ ಹೈಟ್ಗೂ ಹಾಗೆ ಅನ್ನಿಸ್ತಾ ಇದೆ ಗಾಡಿ. Take it for a spin bro. Nice. ನೋಡಿ, ಅವ್ರಿಗೆ ಪರ್ಫೆಕ್ಟಾಗಿ ಗಾಡಿ ಸೂಟ್ ಆಗ್ತಾ ಇದೆ. ಸೊ ಈ ಗಾಡಿ ಅಥವಾ ಕೆಫೆ ನಿಯೋ ರೇಸರ್, ಏನೇನೋ ಹೊಸ ಹೊಸ ಹೆಸರು ಬಂದ್ಬಿಟ್ಟಿದೆ, ರೋಡ್ಸ್ಟರು ಅದು ಇದು ಅಂತಾರೆ ಅಂದ್ಬಿಟ್ಟು, ನೀವು ಈ ಥರ ಸೆಮಿ ಕ್ರೂಸರ್ಸ್ ಅಂತ ಓಡಿಸೋ ಥರ ಇದ್ರೆ ಆ ಗಾಡಿ ನಿಮಗೆ ಕರ್ ಕರೆಕ್ಟಾಗಿ ಸೂಟ್ ಆಗುತ್ತೆ. ನೋಡಿ, ಪರ್ಫೆಕ್ಟಾಗಿ ಕಾಣಿಸ್ತಾ ಇದ್ದಾರೆ ಅವರು. Very nice. So ನಿಮಗೆ ಈ ವಿಡಿಯೋದಲ್ಲಿ ಬರೀ ಈ ಗಾಡಿ ಮಾತ್ರ ಅಲ್ಲ, ಈ ಗಾಡಿನ ಕೂಡ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಏನಕ್ಕೆ ಅದೇ most highest variant with blue alloy wheels. ಇವಾಗ ಅದಕ್ಕೆ ಹೋಗೋಣ ಬನ್ನಿ. ಸೊ ಬೇಸಿಕಲಿ ನಿಮಗೆ ಈ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಟ್ರಾಫಿಕ್ ಅಲ್ಲಿ ಗೂಗಲ್ ಮ್ಯಾಪ್ ಹಾಕ್ಬಿಟ್ಟು ತೋರ್ಸೋಣ ಅಂತ ಅನ್ಕೊಂಡೆ. ನೋಡಿ, ಮ್ಯಾಪ್ ಎಷ್ಟು ಕರೆಕ್ಟ್ ಆಗಿ ಬರ್ತಿದೆ. This is the new U S P ಅಂತ ಹೇಳ್ಬೋದು, ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್. ಈ ಗಾಡಿಲಿ ಹೊಸದಾಗಿ ಏನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು seventy percent of the screen Google map ತರ ಯೂಸ್ ಮಾಡ್ಕೋಬಹುದು. ಹಿಂಗಿಂದ್ರೆ ನೀವು ಇನ್ಯಾವತ್ತೂ ಫೋನ್ ಮೌಂಟ್ ಮಾಡೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಸಿ ರಿಫೈನ್ಮೆಂಟ್ ಕೊಡ್ಬೋದಾಗಿತ್ತು ಇನ್ನ. Single cylinder four fifty C C ಅಂತ ಹೇಳಿದ್ರೆ ಡೆಫಿನೆಟ್ಲಿ ವೈಬ್ರೇಷನ್ ಇರುತ್ತೆ. ಸ್ವಲ್ಪ ವೈಬ್ರೇಷನ್ ಟ್ಯಾಂಕ್ ಹತ್ರ ಇದೆ, ಸ್ವಲ್ಪ ವೈಬ್ರೇಷನ್ ಹ್ಯಾಂಡಲ್ ಬಾರಲ್ಲಿ ಇದೆ, ಮಿರರ್ ಅಲ್ಲಿ ಡೆಫಿನೆಟ್ ವೈಬ್ರೇಷನ್ ಇದೆ. So basically Harley four forty X ಇದೆಯಲ್ಲ, ಅದಕ್ಕೆ ಗೊರಿಲ್ಲಾ ಕರೆಕ್ಟ್ ಕಾಂಪಿಟೇಷನ್ ಕೊಡೋಕ್ಕೆ ಅಂತ ಮಾಡಿರೋ ತರ ಇದೆ. ಅದು ನೋಡಿ ಎಷ್ಟು ಲೋ ಸೀಟ್ ಹೈಟ್ ಇದೆ, ಅದು ಸೇಮ್ ಸೀಟ್ ಹೈಟು, ಅದ್ರದ್ದು ಹ್ಯಾಂಡಲ್ ಬಾರ್ ಲೋ ಇದೆ, ಇದು ಸ್ವಲ್ಪ ಹೈ ಇದೆ ಅಷ್ಟೇ. ಸೊ ಫೈನಲಿ ರೀಚ್ ಆಗಿದ್ದೀವಿ ಇಲ್ಲಿ C V S. Okay, so finally C V S ಹೆಬ್ಬಾಳ್ಗೂ ಬಂದಿದ್ದೀನಿ. ಇಲ್ಲಿ the most premium colour ಇದೆ ಅಂತ ಅಂದ್ಬಿಟ್ಟು. ಓ ನೈಸ್. ಸಿ ನೀವು ಆ ಸಿ ವಿ ಎಸ್ ಅಲ್ಲಿ ಈ ಕಲರ್ ನೋಡಿದ್ರಿ, ಇವಾಗ ಇಲ್ಲಿ the most premium one. Hey, ಇದು ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಿದ್ಯೋ? ನಾದು ಫೋಟೋಸಲ್ಲಿ ಅದಕ್ಕಿಂತ ಇಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದೆ ಇನ್ ಪರ್ಸನ್ನು. ಇದಕ್ಕೆ ನೋಡಿ alloy wheels colour different, R C B colour ಅಂದ್ರೆ ಅದೇ ನಾ ಹೇಳ್ತಾ ಇದ್ದಿದ್ದು.
Gold with red. The white and blue colour unique ಆಗಿ ಕಾಣಿಸ್ತಾ ಇದೆ. ಆ, ಆಮೇಲೆ ಆರ್ ಸಿ ಬಿ ಕಲರ್ ಅಂತ ಏನು ಹೇಳ್ತಿದ್ರು, ಗೋಲ್ಡನ್ ವಿತ್ ರೆಡ್, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಗಾಡಿ ಕರೆಕ್ಟ್ ಆಗಿ ಕುಳ್ಳಗೆ ಯಾರ್ಯಾರು ಇದ್ದಾರೋ, ಶಾರ್ಟ್ ಪೀಪಲ್ ಯಾರ್ಯಾರು ಇದ್ದಾರೋ, five five, five six, five seven, five eight ಅಂಥವ್ರಿಗೆ ಈ ಗಾಡಿ ಪರ್ಫೆಕ್ಟ್ ಆಗಿದೆ. ಇಲ್ಲ ಅಂತ ಹೇಳಿದ್ರೆ ನಮ್ಮಂತ ಉದ್ದಕ್ಕಿರೋರಿಗೆ ನೀವು definitely you have to go for the Himalayan. ಇವಾಗ ಟೆಸ್ಟ್ ರೈಡ್ ಹೋಗಿದೆ ಅದು. ತುಂಬ ಕಾಂಪ್ಯಾಕ್ಟ್ ಆಗಿ ಮಾಡಿದ್ದಾರೆ, ಬಟ್ vibrations ಇನ್ನೂ ಇದೆ. ಅವರು ಅದನ್ನ ಜಾಸ್ತಿ ರಬ್ಬರ್ ಮೌಂಟ್ ಹಾಕ್ಬಿಟ್ಟು ಫಿಕ್ಸ್ ಮಾಡ್ಬೋದಾಗಿತ್ತು. ಅದೊಂದು ಚೂರು ಮಿಸ್ಸಿಂಗ್ ಇದೆ ಅಂತ ಅನ್ನಿಸ್ತಾ ಇದೆ. ಅವ್ರು ಮೇ ಬಿ ಫಸ್ಟ್ ಸರ್ವಿಸ್ ಆದ್ಮೇಲೆ ಅದು ಫಿಕ್ಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ವೈಬ್ರೇಷನ್, ವೈಬ್ರೇಷನ್, ವೈಬ್ರೇಷನ್ ಇದೆ. ಟಾರ್ಕ್ ಅಂತೂ ಸೂಪರ್ ಆಗಿದೆ. ವೆಯ್ಟ್ ಕಡಿಮೆ ಇರೋದ್ರಿಂದ ನಿಮ್ಗೆ ಅದು ಟಾರ್ಕ್ ಡೆಫಿನೆಟ್ಲಿ ಫೀಲ್ ಆಗುತ್ತೆ. ಅಡ್ವೆಂಚರ್ ತ್ರೀ ನೈಂಟಿಲಿ ಕೂಡ ಒಂದೊಂದು ಸತಿ ಟ್ರಾ ಸಿಟಿ ಟ್ರಾಫಿಕಲ್ಲಿ ಹಿಡಿಯೋಕ್ಕೆ ಟ್ರೈ ಮಾಡಿದ್ರೆ that was going away. So ಅದಂತ ಹೇಳ್ಬೋದು. ಮತ್ತು ಕ್ರಾಶ್ ಗಾರ್ಡ್ ಅವರೇ ಕೊಟ್ಟಿದ್ದಾರೆ. ಉದ್ದಕ್ಕಿರೋರಿಗೆ ಕ್ರಾಶ್ ಗಾರ್ಡ್ಗೆ ಕಾಲ್ ಟಚ್ ಆಗುತ್ತೆ. So see, it is made for short people, ನಾನು ಅದೇ ಹೇಳ್ತಾ ಇರೋದು. ವಿತ್ that, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ, ಈ ರಿವ್ಯೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Instagram ಲ್ಲಿ ಫಾಲೋ ಮಾಡಿ, ನಿಮ್ಗೆ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಲ್ಲಿ. Have a good day, bye.